Hi friends, welcome back Suma stories. Friends ನೋಡಿ, ಇವತ್ತು mutton curry ಮಾಡೋದು ತೋರಿಸ್ತಾ ಇದ್ದೀವಿ. Twenty K G mutton curry ಯಾವ ಥರ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ಒಂದೊಂದು ಕಡೆಯೂ ಒಂದೊಂದು ಥರ ಮಟನ್ ಮಾಡ್ತಾರೆ. ಸಿರಾ ಕಡೆ ಒಂಥರ ಮಾಡ್ತಾರೆ, ಪಾವಗಡ ಒಂಥರ, ಚಿಕ್ಕನಾಯಕನಹಳ್ಳಿ ಒಂಥರ, ತುಮಕೂರು ಒಂಥರ, ಮಂಡ್ಯ ಒಂಥರ, ಮೈಸೂರು ಒಂಥರ, ಬೆಂಗಳೂರು ಕಡೆ ಒಂಥರ, ಹಾಸನ ಕಡೆ ಒಂಥರ. ನಾನಿವತ್ತು ಸಿರಾ ಸ್ಟೈಲ್ mutton curry ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ, ಒಂದು ಪಾತ್ರೆ ಇಟ್ಟು ಸ್ಟವ್ ಹಚ್ಚಿ ಪಾತ್ರೆ ಇಟ್ಬಿಟ್ಟು ಎಣ್ಣೆ ಹಾಕಿಬಿಟ್ಟು ಮಟನ್ ಹಾಕಿ ಬಿಸಿ ಮಾಡ್ತಾಯಿದ್ದಾರೆ. ಸಿರಾ ಕಡೆ ಇದೇ ಥರ ಮಾಡೋದವರು. ಸಿರಾ ಚಳ್ಳಕೆರೆ ಸೈಡ್ mutton ಸಾಂಬಾರು ಇದೇ ಥರ ಅಂತೆ ಅವ್ರು ಮಾಡೋದು. ನಮ್ಮ ಬೀಗರ ಮನೆಗೆ ಹೋಗಿದ್ವಿ, ಅವರು ಸಿರೆ ಸಿರಾ ಕೋಟೆ ಮಾರಮ್ಮನ ಹಬ್ಬ ಮಾಡಿದರು. ಅವ್ರು ಯಾವ ಥರ mutton curry ಮಾಡ್ತೀವಿ ಅಂತ ತೋರಿಸ್ತಾ ಇದ್ದಾರೆ ನೋಡಿ. ಅವರು ಮಟನ್ ಎಲ್ಲ ಆಯಿಲ್ ಹಾಕಿ ಫ್ರೈ ಮಾಡ್ಕೊತಾ ಇದ್ದಾರೆ. ಅದಂತೆಲ್ಲ ಸ್ವಲ್ಪ ಅರಿಶಿನ ಉಪ್ಪು ಎಲ್ಲ ಹಾಕ್ಬಿಟ್ಟು ಎಲ್ಲ ಫ್ರೈ ಮಾಡ್ಕೊತಿದ್ದಾರೆ ನೋಡಿ ಫ್ರೆಂಡ್ಸ್. ಯಾಕಂದರೆ ಉಪ್ಪು ಅರಿಶಿನ ಹಾಕಿ ಮಾಡಿದ್ರೆ ಸ್ವಲ್ಪ ಸ್ಮೆಲ್ಲೆಲ್ಲ ಹೋಗುತ್ತೆ, ನೀಟಾಗುತ್ತೆ ಅಂತ ಹೇಳಿ ಅವರು ಹಾಕ್ತಾಯಿದ್ದಾರೆ ನೋಡಿ, ಹೇಗೆ ಮಾಡ್ತಾಯಿದ್ದಾರೆ ಅಂತ. ನೀವು ಯಾವ ಥರ ಮಾಡ್ತೀರಾ, ನಿಮ್ಮ ಕಡೆ ಯಾವ ಥರ ಮಾಡ್ತೀರಾ ಅಂತ ನೀವು ಹೇಳಿ. ನೋಡಿ, ಸಿರಾ ಸ್ಟೈಲ್ mutton curry ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಟ್ವೆಂಟಿ ಕೆ ಜಿ ಇತ್ತು ಫ್ರೆಂಡ್ಸ್. ಅದು ಊರಿಂದ ತರಿಸಿದ್ರು. ಮೇಕೆ ಮಟನ್, ಮೇಕೆ ಇರುತ್ತಲ್ಲ, ಗೋಟ್ ಗೋಟ್ ಅದ್ರದ್ದು ಮಟನ್ ಅಂತೆ ನೋಡಿ.
ಅದನ್ನ ಮಿಕ್ಸ್ ಆಗಿಲ್ಲ.
ಈಗೆಲ್ಲ ಫ್ರೈ ಆಯಿತು ಅಂತ ಇದಕ್ಕೆ ಇವಾಗ ಮಸಾಲೆ ಹಾಕ್ತಾಯಿದ್ದಾರೆ. ಮಸಾಲೆ ಅಂದರೆ ಅವರು ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಗರಂ ಮಸಾಲ ಎಲ್ಲ ಒಟ್ಟಿಗೆ ರು ರುಬ್ಬಿಟ್ಟೆಲ್ಲ ಇವೆಲ್ಲ ಒಟ್ಟಿಗೆ ರುಬ್ಬಿಟ್ಟು ಬೋಟಿ ಗೊಜ್ಜಿಗೆ, ಚಿಕನ್ಗೆ, ತಲೆಕಾಲು ಸಾರಿಗೆ ಎಲ್ಲ ಒಟ್ಟಿಗೆ ರುಬ್ಕೊಂಡಿದ್ರಂತೆ ಫ್ರೆಂಡ್ಸ್.
ತಡಿ ತಡಿ ತಡಿ.
ನಮ್ಮಂಗೆ ಸಪ್ರೇಟ್ ಸಪ್ರೇಟ್ ಏನು ರುಬ್ಬಿಲ್ಲ ಅವ್ರು. ನಮ್ಮ ಕಡೆ ಒಂಥರ ಮಾಡ್ತೀವಿ, ಅವ್ರ ಕಡೆ ಒಂಥರ ಮಾಡ್ತಾರೆ ನೋಡಿ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಕಡೆ ಹಾಕ್ತಾಯಿದ್ದಾರೆ, ಒಟ್ಟಿಗೆ ಹಾಕ್ತಾಯಿದ್ದಾರೆ ಮಸಾಲೆ ಎಲ್ಲ.
ಹಾ ಹಾ ತಡಿ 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 ಸಾಕು.
ಒಂದೊಂದು ಊರ ಕಡೆ ಒಂದೊಂದು ಥರ ಮಾಡ್ತಾರೆ ಫ್ರೆಂಡ್ಸ್.
ಹ್ಮ್ ಇನ್ನೇನಿದು ಬೋಟಿಗೂ ತಲೆ ಕಾಲು, ಹ್ಞೂ ತಲೆಗೆ ಅಷ್ಟೇ.
ನಮ್ಮೂರ ಕಡೆಯೇ ಒಂಥರ ಮಾಡ್ತೀವಿ, ಅವ್ರ ಕಡೆನೇ ಒಂಥರ ಮಾಡ್ತಾರೆ ನೋಡಿ.
ಹ್ಞೂ ಹಾಂ ಬಿಡು ಬಿಡು ಸಾಕು.
ಎಲ್ಲ ಮಸಾಲೆ ಎಲ್ಲ ಒಟ್ಟಿಗೆ ಹಾಕ್ಬಿಟ್ರು. ಈಗೆಲ್ಲ ಒಟ್ಟಿಗೆ ಹಾಕ್ಬಿಟ್ಟು ನೋಡಿ ತಿರುಗ್ತಾ ಇದ್ದಾರೆ.
ಇಲ್ಲಮ್ಮ, ಏನ್ ಜಾಸ್ತಿ ಆರಲ್ಲ. ಒಂದ್ ಚಂಬ್ ಕೊಡಮ್ಮ, ಅದ್ರಾಗ ನೀರು ತುಂಬಿ ಇದು ಕೂಗ್ಸಕ್ಕಿಡಣ.
ಎಲ್ಲ ಪೇಸ್ಟ್ ಹಾಕ್ತಿದ್ದಾರೆ ನೋಡಿ. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಮತ್ತು ತೆಂಗಿನಕಾಯಿ, ಗರಂ ಮಸಾಲ ಎಲ್ಲ ಮಸಾಲೆ ರುಬ್ಬಿರೋದೆಲ್ಲ ಒಟ್ಟಿಗೆ ಹಾಕ್ತಿದ್ದಾರೆ.
ಏನ್ ಹೇಳು?
ಇದೆಲ್ಲ ಒಂದು ಸ್ವಲ್ಪ ಎಲ್ಲ ರುಬ್ಬಾದ್ಮೇಲೆ ಇದೀಗ ಧನಿಯಾ ಪುಡಿ, ಖಾರದ ಪುಡಿನ ಹಾಕ್ತಾರೆ ನೋಡಿ ಫ್ರೆಂಡ್ಸ್. ಇವಾಗ ಧನಿಯಾ ಪುಡಿ, ಖಾರದ ಪುಡಿ ಎಲ್ಲ ಒಟ್ಟಿಗೆ ಹಾಕಿ ಅವರು ಕುದಿಸ್ತಾರಂತೆ. ನಮ್ಮ ಕಡೆ ಎಲ್ಲ ಶುಂಠಿ, ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಅದು ಚೆನ್ನಾಗಿ ಕುದ್ಮೇಲೆ ಆಮೇಲೆ ಮಸಾಲೆ ಹಾಕ್ತಾರೆ ನೋಡಿ. ಇವಾಗ ಧನಿಯಾದ ಪುಡಿ, ಖಾರದ ಪುಡಿ ಎಲ್ಲ ಸೇರಿಸಿ ಅವರು ಒಟ್ಟಿಗೆ ಹಾಕ್ಬಿಡ್ತಾರೆ.
ಹ್ಮ್.
ಇವಾಗೆಲ್ಲ ಒಟ್ಟಿಗೆ ನೀರು ಸೇರಿ ನೀರನ್ನು ಸಹ ಒಟ್ಟಿಗೆ ಹಾಕ್ಬಿಡ್ತಾರೆ ಅವ್ರು. ಹೀಗೇ ಎಲ್ಲ ಹಾಕಿ ಒಂದೇ ಸರಿ ಕುದ್ದು ಚೆನ್ನಾಗಾಗುತ್ತೆ ಅಂತ ಅವ್ರ ಕಡೆ ಅದೇ ಥರ ಅಂತೆ ಮಾಡೋದು.
ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ ಎಲ್ಲರೂ mutton ಕರಿನ. ನೀವು ಯಾವ ಥರ ಮಾಡ್ತೀರಾ ಅಂತ ಹೇಳಿ ನಮಗೆ.
ಹ್ಮ್ ತಗೊಂಡೋಗಮ್ಮ.
ನೋಡಿ, ಎಲ್ಲ ಚೆನ್ನಾಗಿ ಕುದೀಲಿ.
ಇದಕ್ ಬೇಕಲ್ಲ.
ಒಂದು ಒನ್ ಅವರ್ ಆದಮೇಲೆ, ಒನ್ ಟೂ ಅವರ್ ಆದಮೇಲೆ mutton ಸಾರು ಆಗುತ್ತೆ ಅಂದರು.
ಹ್ಮ್, ಬೋಟಿ ಬೋಟಿ.
ನೋಡಿ, mutton ಸಾರು ರೆಡಿ ಆಯಿತು. mutton curry ತುಂಬ ಚೆನ್ನಾಗಾಗಿತ್ತು, ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ಯಾವ ಥರ ನಿಮ್ಮ ಕಡೆ ಮಾಡ್ತೀರಾ ತಿಳಿಸಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್, ಸಿಗೋಣ ನೆಕ್ಸ್ಟ್.